ಬೇಲೂರು ತಾಲೂಕಿನ ಅಂಗಡಿಯಲ್ಲಿ ಇರ್ತಕ್ಕಂತಹ ಹಕ್ಕಿಪಿಕ್ಕಿ ಕಾಲೋನಿಯ ಅರ್ಜುನ್ ಬಾಯ್ ಅವರ ಮನೆಯ ಮುಂದೆ ಇವತ್ತು ಇದ್ದೀವಿ. ಆ ಹೇರ್ ಆಯಿಲ್ ಯಾವ ರೀತಿ ತಯಾರಾಗುತ್ತೆ ಅನ್ನೋದನ್ನ ನಮ್ಮ ಕಣ್ಮುಂದೆನೆ ನೋಡೋಣ, ಮತ್ತೆ ಅದ್ರ ಉಪಯೋಗಗಳನ್ನ ತಿಳ್ಕೊಳ್ಳೋಣ. ವೀಕ್ಷಕರೇ, ಇವಾಗ ನಮ್ಮ ಜೊತೆ ಇದ್ದಾರೆ ಅರ್ಜುನ್ ಬಾಯ್ ಅವರು. ಅವರ ಬಗ್ಗೆ ಸಾಕಷ್ಟು ಮಾಹಿತಿನ ಅವರು ಹೇಳ್ತಾರೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಅಂಗಡಿಯಲ್ಲಿ ಇಲ್ಲಿ ಇರ್ತಕ್ಕಂತಹ ಹಕ್ಕಿಪಿಕ್ಕಿ ಆದಿವಾಸಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್ನ ಸಂಸ್ಥಾಪಕರಾದ ಅರ್ಜುನ್ ಬಾಯ್ ಅವರ ಮನೆಯಲ್ಲಿ ಇವತ್ತಿದ್ದೀವಿ. ಅವ್ರನ್ನ ಮಾತಾಡ್ಸೋಣ ಬನ್ನಿ.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಹರ್ಬಲ್ ಆಯಿಲ್ ಇಷ್ಟು ಫೇಮಸ್ ಆಗಿದೆ ದೇಶಾದ್ಯಂತ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್, ನಮ್ದು ಇದು ನಮ್ದು ಇದೆ ಮೇಡಮ್. ಇದು ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಮೇಡಮ್ ಬರ್ ಬಂದಿರೋದು ಮೇಡಮ್. ಇದು ಇದು ಸ್ವಂತವಾಗಿ ಮೇಡಮ್, ಇದು ಕೆಮಿಕಲ್ ಡಾಕ್ಟರ್ ಫ್ಯಾಕ್ಟ್ರಿದಲ್ಲ ಮೇಡಮ್. ಇದು ಸ್ವಂತವಾಗಿ ಮೇಡಮ್ ನಾವು ನೂರ ಎಂಟು ಗಿಡಮೂಲಿಕೆ ಹಾಕೊಂಡು ಮೇಡಮ್ ನಾವು ಸ್ವಂತವಾಗಿ ನಾವು ಬಯಸ್ತೀವಿ ಮೇಡಮ್ ಎಣ್ಣೆ.
ಎಂಟು ಗಿಡಮೂಲಿಕೆ ಅಂತ ಹೇಳಿದ್ರಿ, ಆ ಗಿಡಮೂಲಿಕೆಗಳನ್ನು ನಿಮಗೆ ಎಲ್ಲಿ ಸಿಗುತ್ತೆ, ಎಲ್ಲಿ ದೊರೆಯುತ್ತೆ ಅದು?
ಮೇಡಮ್ ಸ್ವಲ್ಪ ಮೇಡಮ್ ಈಗ ಸ್ವಲ್ಪ ನಾವು ಇದು ಹೋಗ್ತೀವಿ, ನಾವು ವಯನಾಡಲ್ಲಿ ಸಿಕ್ಕತ್ತೆ ಅರ್ಧ ಅರ್ಧ ವಯನಾಡಲ್ಲಿ ತೊಗೊಂಡು ಬರ್ತೀವಿ ಅಂಗಡಿಯಿಂದ ಮೇಡಮ್. ಮತ್ತು ಅರ್ಧ ನಾವು ಕಾಡಿಗೆ ಹೋಗ್ತೀವಿ ಮೇಡಮ್. ನಾವು ನಾವು ಕಣ್ಣಿಂದ ಕಾಣ್ತಿಲ್ಲ ಮೇಡಮ್, ಅಲ್ಲಿ ನಾವು ತೊಗೊಂಡು ಬರ್ತೀವಿ. ನಾವು ನಾವು ಹಾಕೊಂಡು ಮೇಡಮ್ ಇದು ಎರಡು ಮಿಕ್ಸ್ ಮಾಡಿಕೊಂಡು ಎಣ್ಣೆ ನಾವು ತಯಾರು ಮಾಡ್ತೀವಿ ಮೇಡಮ್ ನಾವು.
ಎಣ್ಣೆನ ಇದೇ ರೀತಿಯಾಗಿ ಪರ್ಟಿಕ್ಯುಲರ್ ಆಗಿ ಇದಾದ್ಮೇಲೆ ಈ ಪ್ರಾಡಕ್ಟ್ನ ಹಾಕ್ಬೇಕು ಅಂತ ನಿಮಗೆ ಎಲ್ಲಿಂದ ಮಾಹಿತಿ ಸಿಕ್ತು?
ಮೇಡಮ್ ಅದು ನಾನು ಹೇಳಿದ ಮೇಡಮ್ ಫಸ್ಟೇ ಸರ್ ಮೇಡಮ್, ಇದು ನಮ್ಮ ತಾತ ಮುತ್ತಾತ ಕಾಲದಲ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ ಬಂದಿರೋದು ಮೇಡಮ್. ಇದು ಇದು ಸ್ವಂತ ಮೇಡಮ್. ಇದು ಕೆಮಿಕಲ್ ಡಾಕ್ಟರ್ ಫ್ಯಾಕ್ಟ್ರಿದಲ್ಲ ಮೇಡಮ್, ಸ್ವಂತ ನಮ್ಮ ಮನೇಲಿ ಮಾಡ್ತೀವಿ ನಾವು. ಇದು ಸ್ವಂತವಾಗಿ ಮೇಡಮ್ ನೂರ ಎಂಟು ಗಿಡಮೂಲಿಕೆ ಹಾಕೊಂಡು ಮೇಡಮ್ ಅದು ಐದು ಥರ ಎಣ್ಣೆ ಬರುತ್ತೆ. ಇದು ಐದು ಥರ ಎಣ್ಣೆ ಹಾಕೊಂಡು ನಾವು ಸ್ವಂತವಾಗಿ ನಾವು ಕಾಯಿಸ್ತೀವಿ ಮೇಡಮ್. ಇದು
ಮಹಿಳೆಯರು ಮತ್ತೆ ಪುರುಷರು ಯೂಸ್ ಮಾಡ್ಬೋದು, ಯಾಕಂದ್ರೆ ಬೇರೆ ಬೇರೆ ತರ ಹಾರ್ಮೋನ್ಸ್ ಇರುತ್ತೆ, ಒಬ್ರಿಗೆ ಒಂದು ಒಂದು ಹೊಂದಾಣಿಕೆ ಆಗೋದಿಲ್ಲ. ಆ ರೀತಿಯಾಗಿ ಇರ್ಬೇಕಾದ್ರೆ ನೀವು ಯಾವ ರೀತಿನ ಮಾಡ್ತೀರಾ?
ನೋಡಿ ಮೇಡಮ್, ಗಂಡು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಮತ್ತು ಹೆಣ್ಮಕ್ಳಾಗಲಿ ಮೇಡಮ್, ಸಣ್ಣ ಪಾಪುಗೆ ಹಚ್ಚಿಬಿಡಿ ಮೇಡಮ್. ಇದು ಯಾವ ಸೈಡ್ ಎಫೆಕ್ಟ್ ಬರಲ್ಲ ಮೇಡಮ್. ಇದು ಒಂದೇ ಎಣ್ಣೆ ಹಚ್ಚಿಬಿಡಿ ಮೇಡಮ್. ನೋಡಿ, ಈ ಇದೇ ಎಣ್ಣೆ ಹಚ್ಚಿದ್ರೆ ಹಚ್ಚಿದ್ರೆ ಮೇಡಮ್ ಇದೇ ಥರ ಕೂದಲು ಮೇಡಮ್. ಗಂಡು ಮಕ್ಕಳು ಯಾರು ಸಹ ಹಚ್ಚಿ ಮೇಡಮ್ ಈ ಥರ ಕೂದಲು ಬಂದ್ಬಿಡ್ತೀವಿ, ನ್ಯಾಚುರಲ್ ಕೂದಲು ಮೇಡಮ್. ಇದು ದಾಡಿಗೆ ಅಂದ್ರೆ ದಾಡಿಗೆ ಹಚ್ಚಿ, ಮೀಸಿಗೆ ಅಂದ್ರೆ ಮೀಸಿಗೆ ಹಚ್ಚಿ, ಕೂದಲಿಗೆ ಅಂದ್ರೆ ಕೂದಲಿಗೆ ಹಚ್ಚಿ ಮೇಡಮ್. ಇದೇ ಒಂದೇ ಎಣ್ಣೆ ಮೇಡಮ್. ಇದು ಯಾವ ಸೈಡ್ ಎಫೆಕ್ಟ್ ಬರಲ್ಲ ಮೇಡಮ್ ಇದಕ್ಕೆ.
ನೀವು ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ
ಮೇಡಮ್? ಇದು ನಾವು ಮೇಡಮ್ ಎಂಟು ಗಂಟೆ ನಾವು ತಯಾರು ಮಾಡ್ತೀವಿ. ಇದು ಎಂಟು ಗಂಟೆ ತಯಾರು ಮಾಡ್ಕೊಂಡು ಮೇಡಮ್ ಆರು ತನಕ ಆರು ಗಂಟೆ ತಣ್ಣಗೆ ಇರ್ತೀವಿ ಮೇಡಮ್. ಇದು ತಣ್ಣಗೆ ಆದ ಮೇಲೆ ಮೇಡಮ್ ಆಮೇಲೆ ಫಿಲ್ಟರ್ ಮಾಡಿಕೊಂಡು ಸ್ವಂತವಾಗಿ ನಾವೇ ಫಿಲ್ಟರ್ ಮಾಡಿಕೊಂಡು ಇದು ಮನೆ ಇದು ಇದು ಬಾಟ್ಲಿ ತುಂಬ್ತೀವಿ ಮೇಡಮ್ ನಾವು.
ಸರ್? ಇದು ಹಾಸನದಲ್ಲಿ ಹಕ್ಕಿಪಿಕ್ಕಿ ಆದಿವಾಸಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲು ಯಾವ್ಯಾವ ಜಾಗದಲ್ಲಿ ನಿಮ್ದು ಪ್ರಾಡಕ್ಟ್ ಸಿಗುತ್ತೆ?
ಇಲ್ಲ ಮೇಡಮ್, ಈಗ ಕೆಲವರು ಮೇಡಮ್ ಈಗ ಕೆಲವರು ಮೇಡಮ್ ನಮ್ಮ ಮೈಸೂರಲ್ಲಿ ಇದ್ದಾರೆ ಮೇಡಮ್. ಈಗ ಮೈಸೂರಲ್ಲಿ ಇದ್ದಾರೆ ನಮ್ಮ ಕಡೆಯವರು ಹಕ್ಕಿಪಿಕ್ಕಿನೇ ಅದು ಹಕ್ಕಿಪಿಕ್ಕಿ ಅವರು ನಮ್ಮ ಮೈಸೂರಲ್ಲಿದ್ದಾರೆ. ಮತ್ತೆ
ಕೆಳಗಡೆ ಎಷ್ಟು ಬೇರೆ ಬೇರೆ ತರ ಆಯಿಲ್ಗಳು ಬರುತ್ತೆ
ಮೇಡಮ್ ನೋಡಿ ಮೇಡಮ್, ಈಗ ಫೇಕ್ ಇದೇ ಫೇಕ್ ಮೇಡಮ್. ಈಗ ಇದು ಫೇಕ್ ಬರುತ್ತೆ ಮೇಡಮ್. ಈಗ ಇದು buy one get one madam. ಇದು ಇದು ಬೈ ಒನ್ ಗೆಟ್ ಒನ್ ಇದು ಮಾಡ್ಕೊಂಡು ಮೇಡಮ್, ಈಗ ಬೈ ಒನ್ ಗೆಟ್ ಒನ್ ಮಾಡ್ಕೊಂಡು ಮೇಡಮ್ ಎಲ್ಲ ಫೇಕ್ ಬರ್ತಿ ಬರ್ತಿದ್ರು ಮೇಡಮ್. ಈಗ ನಮ್ಮ ಎಣ್ಣೆಲೆ ಮೇಡಮ್ ನಮ್ಮ ವಿಡಿಯೋನೇ ನಮ್ಮ ವಿಡಿಯೋ ನೋಡಿಕೊಂಡು ಫೇಕ್ ಹಾಕೊಂಡು ಮೇಡಮ್ ನಮ್ಮ ವಿಡಿಯೋಗೆ ಅವ್ರ ನಂಬರ್ ಹಾಕೊಂಡು ಇದೇ ಫೇಕ್ ಬರ್ತಿರುತ್ತೆ ಮೇಡಮ್. ಈಗ ಇದೇ fake buy one get one ನಾನೂರ ತೊಂಬತ್ತೊಂಬತ್ತು ಇನ್ನೂರ ತೊಂಬತ್ತೊಂಬತ್ತು ಅಂತ ಹೇಳ್ಕೊಂಡು ಇದೇ ಫೇಕ್ ಬರ್ತಿದ್ರು ಮೇಡಮ್. ಇದು
ಸರ್, ಈ ಬಗ್ಗೆ ಫೇಕ್ ನ್ಯೂಸ್ನ ಸುಮಾರು ಜನ ಹೇಳಿದ್ರು, ಅದ್ರ ಮೇಲೆ ಕೇಸ್ ಕೂಡ ಆಗಿತ್ತು.
ಹೌದು ಮೇಡಮ್, ಹೌದು
ಅಂಥವ್ರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್. ಅಂಗ್ತವ್ರು ಏನು ಗೊತ್ತಾ ಮೇಡಮ್, ಅಂಗ್ತವ್ರಿಗೆ ನಮಗೆ ನೋಡಿ ಮೇಡಮ್, ಈಗ ನಮ್ಮ ಹಕ್ಕಿ ಪಿಕ್ಕಿಯವರು ಮೇಡಮ್, ನಮಗೆ ಆದಿವಾಸಿ ನಾವು ನಮ್ಮ ನಾವು ಓದಿಲ್ಲ ಬರ್ದಿಲ್ಲ ಮೇಡಮ್ ನಾವು ಮೇಡಮ್. ನಮ್ಮಂತವ್ರಿಗೆ ಮೇಡಮ್ ಹೊಟ್ಟೆ ಮೇಲೆ ಕಾಲಿಡ್ತಾರೆ ಮೇಡಮ್ ಅವರು. ನಮಗೆ ಹೊಟ್ಟೆ ಮೇಲೆ ಕಾಲಿ ಕಾಲಿಡ್ತಾರೆ ಮೇಡಮ್. ಈಗ ಸ್ವಂತವಾಗಿ ನೀವು ನೋಡ್ತಿದ್ರಲ್ಲ ಮೇಡಮ್, ನಾವು ಎಷ್ಟು ಗಿಡ ಮೂಲಕ ಹಾಕ್ತಿದ್ದೀವಿ ಅಂತ ನೀವು ಸ್ವಂತವಾಗಿ ನೀವೇ ನೋಡ್ತಿದ್ರು ಮೇಡಮ್. ಈಗ ಅಷ್ಟು ನಾವು ನ್ಯಾಚುರಲ್ ಮಾಡಿ ಮಾಡ್ತೀವಿ ಮೇಡಮ್ ಇದು.
ಸರ್, ಈ ಹೇರ್ ಆಯಿಲ್ನ ಯಾವ ರೀತಿಯಾಗಿ ನಾವುಗಳು ಯೂಸ್ ಮಾಡಬೇಕು? ಎಲ್ಲರೂ ಒಂದೇ ರೀತಿಯಾಗಿ ಯೂಸ್ ಮಾಡಬೇಕಾ ಅಥವಾ ಚಿಕ್ಕ ಮಕ್ಳಿಗೆ ಬೇರೆ ಥರ, ದೊಡ್ಡೋರ್ಗೆ ಬೇರೆ ಥರ, ವಯಸ್ಸಾದವ್ರಿಗೆ ಬೇರೆ ಥರ, ಯಾವ ರೀತಿ ಯೂಸ್ ಮಾಡಬೇಕು ಇದನ್ನ?
ಮೇಡಮ್ ಐದು ವರ್ಷದಿಂದ ಮೇಡಮ್ ಐದು ವರ್ಷದಿಂದ ಮೇಡಮ್ ಎಪ್ಪತ್ತು ವರ್ಷ ತನಕನೇ ಹಚ್ಬೋದು ಮೇಡಮ್. ಇದು ಒಂದೇ ಹೇರ್ ಆಯಿಲ್ ಮೇಡಮ್. ಇದು ಬೇರೆ ಬೇರೆ ಯಾವ್ದು ಬರಲ್ಲ ಮೇಡಮ್. ಮೇಡಮ್ ಅರ್ಧ ಲೀಟ್ರ್ ಇಲ್ಲಾಂದ್ರೆ ಒಂದು ಲೀಟ್ರ್ ಬರುತ್ತೆ. ಹೆಣ್ಣು ಮಕ್ಕಳಿಗೆ ಎರಡು ಒಂದು ಲೀಟ್ರ್ ಬೇಕು, ಗಂಡು ಮಕ್ಕಳಿಗೆ ಅರ್ಧ ಲೀಟ್ರ್ ಬೇಕು ಮೇಡಮ್. ಇಷ್ಟು ಗ್ಯಾ ನ್ಯಾಚುರಲ್ ಮೇಡಮ್ ಇದು ನಮ್ಮ ಎಣ್ಣೆ ಮೇಡಮ್ ಇದು.
ಎಷ್ಟು ದಿನಗಳ ನಂತರ ಇದ್ರ ಫಲಿತಾಂಶ ಜನಗಳಿಗೆ ದೊರೆಯುತ್ತೆ ಸರ್?
ಮೇಡಮ್ ಕರೆಕ್ಟಾಗಿ ಇಪ್ಪತ್ತೊಂದು ದಿವಸ ಮೇಡಮ್. ಇದು ಇಪ್ಪತ್ತೊಂದು ದಿವಸ ಒಳಗೆ ಮೇಡಮ್ ರಿಸಲ್ಟ್ ಎಲ್ಲ ಬಂದ್ಬಿಡುತ್ತೆ ಮೇಡಮ್ ನಿಮಗೆ. ಇಪ್ಪತ್ತೊಂದು ದಿವಸ ಹಚ್ಚಿದ್ರೆ ಮೇಡಮ್ ರಿಸಲ್ಟ್ ಎಲ್ಲ ಬಂದ್ಬಿಡುತ್ತೆ. ಇಲ್ಲಾಂದ್ರೆ ಮೇಡಮ್ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಮೇಡಮ್ ನಿಮಗೆ. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಮತ್ತೆ ರಿಟರ್ನ್ ಪಾಲಿಸಿ ಇರುತ್ತೆ ಮೇಡಮ್. ನಮ್ಮ ರಿಟರ್ನ್ ಪಾಲಿಸಿನೂ ಇರುತ್ತೆ, home delivery cash on delivery ಸಿಗ್ತದೆ, ಮತ್ತೆ ವಿಡಿಯೋ ಕಾಲ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದು ಮೇಡಮ್. ಅದಕ್ಕೇನು ಅಭಿವೃದ್ಧಿ ಇಲ್ಲ ಮೇಡಮ್.
ಈವರೆಗೂ ಈ ಹೇರ್ ಆಯಿಲ್ನ ಬಗ್ಗೆ ಅರ್ಜುನ್ ಬಾಯ್ ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಅವರ ತಮ್ಮವರಾದಂತಹ ಪವಿತ್ರ ರಾಜ್ ಅವರು ತಿಳಿಸ್ಕೊಡ್ತಾರೆ.
ಒಂದು ನಮಸ್ಕಾರ.
ನಮಸ್ಕಾರ ಸರ್.
ಅವ ಯಾಕಂತ ಹೇಳಿದ್ರವ, ನಮ್ಮದು ಬಂದ್ಕೊಂಡು ಕಮಿಟಿ ಇದಿಲ್ಲವ, ಜೀರೋ ಪಾಯಿಂಟ್ ಒನ್ ಪಾಪ್ಯುಲೇಷನ್ ಇರೋದು ವಿತ್ ಕರ್ನಾಟಕ ಇರೋದು, ಭಾರತದಲ್ಲಿ ಎಲ್ಲೂ ಇಲ್ಲವ. ಹಕ್ಕಿ ಪಿಕ್ಕಿ ಕಮಿಟಿ ಹೇಳಿದಾಗ ಎರಡು ಡಿಸ್ಟಿಕ್ ಆಗುತ್ತೆ, ಒಂದು ಹಾಸನ ಡಿಸ್ಟಿಕ್ಕು, ಒಂದು ಮೈಸೂರು ಡಿಸ್ಟಿಕ್ಕು, ಆಯ್ತಾ? ನಮ್ಮ ಕಮಿಟಿ ಮೇಲೆ ತುಂಬ ಜನ ಬಂದು ಫ್ರಾಡ್ ಮಾಡ್ತಾರೆ, ಆಯ್ತಾ? ಯಾಕಂತ ಹೇಳ್ಬಿಟ್ರೆ ನಮ್ಮದು ಬುಡಕಟ್ಟು ಅಲೆಮಾರಿ ಜನಾಂಗ, ನಮ್ಮದು ಕಾಡಲ್ಲಿ ಇದ್ಕೊಂಡು ನಾಡಲ್ಲಿ ಬಂದಿರ್ಬೋದು, ನಮ್ಮದು ಬುಡಕಟ್ಟು ಅಲೆಮಾರಿ ಜನಾಂಗ. ಫಸ್ಟ್ ಬಂದ್ಕೊಂಡು ನಾವು ಎಸ್ ಟಿ ಕ್ಯಾಸ್ಟು, ಆಯ್ತಾ? ನಾವು ಎಸ್ ಟಿ ನಮ್ಮ ನಮ್ಮ ಚಿಕ್ಕ ಕಮಿಟಿ ಚಿಕ್ಕ ಕಮಿಟಿ ತೊಗೊಂಡು ದೊಡ್ಡ ಬೇರೆ ಬೇರೆ ನಮ್ಮ ಏನಂತ ಹೇಳ್ಬಿಟ್ಟು ಯೂಟ್ಯೂಬರು ಮತ್ತು ಬೇಕಂತಲೇ ಹೇಳ್ಕೊಂಡು ಬೇರೆ ಕಂಪ್ನಿಗಳು ನಮಗೆ ನಮ್ಮ ಮೇಲೆ ಒಂದು ಫ್ರಾಡ್ ಮಾಡಿಕೊಂಡು ನಾವು ಮಾಡ್ತಾರೆ ಆ ಲೆಕ್ಕಲ್ಲಿದೆ.
ನಿಜವಾದ ಹೇರ್ ಆಯಿಲ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದು ನಾವು?
ಅವ ನಿಜವಾಗ್ಲೂ ತಾವು ಕಂಡು ಹಿಡಿಬೇಕಂತ ಹೇಳಿದ್ರೆ ಇದು ಬಂದ್ಕೊಂಡು ಐದು ಥರ ಆಯಿಲ್ ಇದೆ ಬಾ. ಯಾಕಂತ ಹೇಳ್ಬಿಟ್ರೆ ಕೊಬ್ಬರೆಣ್ಣೆ ಮತ್ತು ನಮ್ಮದು ಬೇವಿನ ಎಣ್ಣೆ, ಎಳ್ಳು ಎಣ್ಣೆ ಎಳ್ಳು ಎಣ್ಣೆ ಇರ್ತದೆ. ನಾಲ್ಕು ಸಲ ಆಯಿಲಲ್ಲಿ ಮತ್ತು ನಮ್ಮ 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 ನಮ್ದು ಇರೋದು ಗಿಡಮೂಲಿಕೆ ಹಾಕೊಂಡು ಸ್ವಲ್ಪ ಗಿಡಮೂಲಿಕೆ ನಮ್ಮದು ವಯನಾಡು ತೊಗೊಂಡ್ಬರ್ತೀವಿ. ಎಲ್ಲಿ ಅಂತ ಹೇಳ್ಬಿಟ್ರೆ ನಮ್ಮದು ಕೇರಳ ಡಿಸ್ಟಿಕ್ ತೊಗೊಂಬ ಕೇರಳ ಕೇರಳ ತೊಗೊಂಬರ್ತೀವಿ. ಸ್ವಲ್ಪ ಮುದ್ದು ಬಂದ್ಕೊಂಡು ನಾವು ಮನೆ ನಾವು ನಾವಿಲ್ಲಿ ಕಾಡಲ್ಲಿ ಹೋಗಿ ನಾವು ತೊಗೊಂಡ್ಬರ್ತೀವಿ. ನಮಗೆ ಅಂತಂದು ಹೇಳ್ಬಿಟ್ರೆ ನೂರ ಎಂಟು ಅಂತ ಹೇಳ್ಕೊಂಡು ಅದೊಂದು ಪದ ಬಂದಿದೆ, ಅದಕ್ಕಿಂತ ಐದು ಜಾಸ್ತಿ ಆಗಿರ್ಬೋದು, ಐದು ಕಮ್ಮಿ ಇರ್ಬೋದು, ಅದು ನೂರ ಎಂಟು ಪದ ಬಂದ್ಬಿಟ್ಟಿದೆ ಅದು, ಆಯ್ತಾ? ಈ ಮದ್ದಿದೆಲ್ಲವ ನಾವು ಸ್ವಂತಾಗಿ ಮನೆಯಲ್ಲಿ ಕಾಯಿಸೋದು ಮದ್ದಾಗತ್ತೆ ಇದು. ಇಲ್ಲಿಂದಲೇ ಇದು ಒಂದು ಹೋಮ್ ಮೇಡ್ ಪ್ರಾಡಕ್ಟ್ ಆಗತ್ತೆ ಇದು. ಮನೆಯಲ್ಲಿ ತಯಾರು ಹಾಕೊಂಡು ಅಲ್ಲಿ ನಮ್ಮ ಮತ್ತೆ ನಮ್ಮ full all over Karnataka, all over India full ಇದು ಡೆಲಿವರಿ ಉಂಟವ. ಏನು ಮಾಡ್ತಾರೆ ಅಂತ ಹೇಳ್ಬಿಟ್ರೆವ ಲೈಫ್ ಟೈಮ್ ಇದೇ ಕಂಟಿನ್ಯೂ ಮಾಡ್ತಾರೆ. ನಾನು ಇದು ಯೂಸ್ ಮಾಡಿದ ನಂತರ ಒಂದು ಹೇರ್ ಫಾಲ್ ಕಂಟ್ರೋಲ್ ಆಯಿತಾ, ಹೇರ್ ಚೆನ್ನಾಗಿ ಬಂತ, ಮತ್ತು ಅವ್ರ ಮೇಲೆ ಏನು ಮಾಡ್ತಾರೆ ಗೊತ್ತಾ, ಬೇರೆ ಆಯಿಲ್ ಯೂಸ್ ಮಾಡೋಕ್ಕೆ ಆಗ ಇಂಟ್ರೆಸ್ಟ್ ಮಾಡಲ್ಲ, ಕಂಟಿನ್ಯೂ ಆಗಿ ಅವ್ರು ಇದೇ ಆಯಿಲ್ ಮೂವ್ ಮಾಡ್ತಾರೆ. ಇದನ್ನೇ ಬೇರೆ ಎಣ್ಣೆ ಎಣ್ಣೆ ಹಾಕೋದು ಬೇಡ ಅಂತ ಇದು ಕಂಟಿನ್ಯೂ ಮಾಡ್ತಾರೆ. ಒಬ್ರೊಬ್ರು ಬಂದ್ಕೊಂಡು ಕೆಲವು ಜನ ಬಂದ್ಕೊಂಡು ಸ್ವಲ್ಪ ಆರು ತಿಂಗಳು ಕ್ರಾಸ್ ಮಾಡ್ಕೊಂಡು ಮತ್ತೆ ಅವರು ಸ್ಟಾಪ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ರಿಸಲ್ಟ್ ಬಂದಾಗ ಅವ್ರಿಗೆ ಬೇಡ ಅಂತ ಸಾ ಸಾಕಂದ್ರೆ ಕೂಡ ಅಷ್ಟೇ ಸ್ಟಾಪ್ ಮಾಡ್ತಾರೆ.
ಸರ್, ಹೇರ್ ಆಯಿಲ್ ಅಲ್ಲದೆ ಬೇರೆ ತರ ಪ್ರಾಡಕ್ಟ್ನ ನೀವು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀರಾ?
ಅವ ನಾವು ಬಂದ್ಕೊಂಡು ಪರಂಪರೆ ಬಂದ್ಕೊಂಡು ವೈದ್ಯ ಜನಾಂಗ, ಪರಂಪರೆ ವೈದ್ಯ ಜನಾಂಗ. ಯಾಕಂದ್ರೆ ಬಿಟ್ಟು ನಮ್ಮದು ಗಿಡಮೂಲಿಕೆ ಬಂದ್ಕೊಂಡು ಹೇರ್ ಆಯಿಲ್ ಬಂದ್ಕೊಂಡು ಪರಿಚಯ ಆಗಿರೋದು ಇವಾಗ. ಫಸ್ಟ್ ನಾವು ಬಂದ್ಕೊಂಡು ಎಕ್ಸಿಬಿಷನ್ ಹೋಗ್ತಿದ್ದಾವ, ಎಕ್ಸಿಬಿಷನ್ ಮತ್ತು ಕರ್ನಾಟಕದಲ್ಲಿ ನಾವು ಕರ್ನಾಟಕ ಎಕ್ಸಿಬಿಷನ್ ಹೋಗಿದ್ದೆವು. ಮತ್ತು ನಮ್ಮದು ಮತ್ತು ಮುಂಬೈ, ಮಹಾರಾಷ್ಟ್ರ, ಮತ್ತು ಈ ಕಡೆ ಪಂಜಾಬು, ತಮಿಳ್ನಾಡು, ಕೇರಳ, ಅಲ್ಲಿ ನಾವು ಎಕ್ಸಿಬಿಷನ್ ಹೋಗ್ತಿದ್ದೆವು.
ಕೊಂಡಿದ್ರ ನೀವು ಇಷ್ಟು ಸಕ್ಸಸ್ ಆಗುತ್ತೆ ಅಂತ?
ಹಂಡ್ರೆಡ್ ಪರ್ಸೆಂಟು. ಯಾಕಂತ ಹೇಳ್ಬಿಟ್ಟು ಇದು ನಮ್ಮ ನಮ್ಮ ಮನೇಲಿ ತಯಾರು ಮಾಡೋದು ಪ್ರಾಡಕ್ಟು, ನಾವು ಯೂಸ್ ಯೂಸ್ ಮಾಡೋದು ಪ್ರಾಡಕ್ಟ್ ಇದು ಇದಾವೆ.
ಸರ್, ಹೇರ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಜನಗಳಿಗೆ ಏನು ಬೆನಿಫಿಟ್ಸ್ ಆಗ್ತಿದೆ ಸರ್?
ಅವಾಗ ಈ ಹೇರ್ ಆಯಿಲ್ ಯೂಸ್ ಮಾಡಿದಾಗ ತಲೆಯಲ್ಲಿ ಅಲರ್ಜಿ ಆಗುತ್ತೆ. ನಮ್ಮ ಉಪ್ಪು ನೀರಿಂದ, ಇಲ್ಲ ನಮ್ಮದು ಈ ಫುಡ್ ಪ್ರಾಬ್ಲಮಿಂದ, ವಿಟಮಿನ್ಸ್ ಪ್ರಾಬ್ಲಮಿಂದ, ಕ್ಯಾಲ್ಶಿಯಂ ಪ್ರಾಬ್ಲಮಿಂದ, ಹೀಟಿನ ಪ್ರಾಬ್ಲಮಿಂದ, ಟೆನ್ಷನ್ ಪ್ರಾಬ್ಲಮಿಂದ, ಡ್ಯಾಂಡ್ರಫ್ ಪ್ರಾಬ್ಲಮಿಂದ, ಆ ಪ್ರಾಬ್ಲಮಿಂದ ಕೂದಲು ಹೇರ್ ಫಾಲ್ ಆಗುತ್ತವೆ. ಅದುಗಳಿಗೆ ಬೆನಿಫಿಟ್ ಕೊಡ್ತದೆ ಇದು. ಈ ಮದ್ದು ಯೂಸ್ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ನಮ್ಮದೆಲ್ಲ ಹೆಂಗಿದೆ ಅಲ್ಲ, ನಮ್ಮದು ಒಂಚೂರು ಹೇರ್ ಫಾಲ್ ಆಗಲ್ಲ. ನೋಡ್ತಿರ್ಬೋದು ತಾವು, ಕಣ್ಣು ನೋಡ್ತಿರ್ಬೋದು.
ಬೇಕಾದ್ರೆ ಯಾವೆಲ್ಲ ಆಯುರ್ವೇದಿಕ ಗಿಡಮೂಲಿಕೆಗಳನ್ನ ನೀವು ಅದರಲ್ಲಿ ಯೂಸ್ ಮಾಡ್ತೀರಾ?
ಅವ ಇದರಲ್ಲಿ ಮೇನ್ ಬಂದ್ಕೊಂಡು ಇದರಲ್ಲಿ ನಮ್ಮದು ಬೆಟ್ಟದ ನೆಲ್ಲಿಕಾಯಿ ಹಾಕ್ತೀವಿ, ಚಿಕ್ಕ ಈರುಳ್ಳಿ ಹಾಕ್ತೀವಿ, ಮತ್ತು ನಮ್ಮದು ಮೆಂತ್ಯ ಹಾಕ್ತೀವಿ, ಮತ್ತು ಇದು ಗುಲಾಬಿ ಹೂವು, ಮತ್ತು ಲೋಳೆ ಸೊರೆ, ನೆಲ್ಲಿಕಾಯಿ, ದಾಸವಾಳ ಅದನ್ನು ಮೊದಲು ಹಾಕ್ತಿದ್ದೇವೆ.
ಪ್ರಾಡಕ್ಟ್ ಮಾಡ್ತೀರಾ? ಏನೇನು ಉತ್ಪನ್ನಗಳನ್ನ ನೀವು ಇದಕ್ಕೆ ಹಾಕ್ತೀರಾ?
ಅವ ನೋಡಿಲ್ವಾ, ಇದೊಂದು ಬೆಟ್ಟದ ನೆಲ್ಲಿಕಾಯಿ ಹಾಕ್ತೀವಿ. ನಲ್ಲಿ ಮತ್ತು ಇದು ಎರಡು ಮುರಿ ಬೆಲ್ಲಮುರಿ ಹಾಕ್ತೀವಿ, ಸೀಗೆಕಾಯಿ, ಮತ್ತು ಚಿಕ್ಕ ಈರುಳ್ಳಿ, ಮತ್ತು ಇದು ಮತ್ತು ಇದು ಒಣಗಿದ ದಾಸವಾಳ, ಒಣಗಿದ ದಾಸವಾಳ, ಮತ್ತು ನೋಡಿ ಗುಲಾಬಿ ಹೂವು.
ಈ ಹೇರ್ ಆಯಿಲ್ನ ನೀವು ಪ್ರಾಡಕ್ಟ್ ಮಾಡಬೇಕಾದ್ರೆ ಯಾವ್ಯಾವ ಉತ್ಪನ್ನಗಳನ್ನ ನೀವು ಆ್ಯಡ್ ಮಾಡ್ತೀರಾ?
ಅವ ಇದು ಒಂದು ನಮ್ಮ ಕೊಬ್ಬರಿ ಎಣ್ಣೆ ಇದೆಯವ, ಇದೊಂದು ಚಿಕ್ಕ ಈರುಳ್ಳಿ ಆಯಿತಾ. ಫಸ್ಟ್ ಮೇಡಮ್ ಚಿಕ್ಕ ಈರುಳ್ಳಿ ಆಯಿತಾ. ಮತ್ತು ಇದು ಬಿಟ್ಟರೆ ಇದು ಡ್ರೈ ಆಗಿರೋದು ಇದು ದಾಸವಾಳ ಹೂವು ಇದು ಆಯಿತಾ. ಇದು ದಾಸವಾಳ ಹೂವು ಅಲ್ವಾ. ಮತ್ತು ಇದು ಬೆಟ್ಟದ ನೆಲ್ಲಿಕಾಯಿ ಇದೆ ಆಯಿತಾ. ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಸೀಗೆಕಾಯಿ ಇದೆ.
ಪಕ್ಕಕ್ಕೆ ಬನ್ನಿ ನೀವು.
ಮಾತಾಡ್ಬೇಡ್ರಿ.
ಗಂಡು ಮಕ್ಕಳಾಗಿ ಇಷ್ಟುದ್ದ ಕೂದಲಿರೋ ಸೀಕ್ರೆಟ್ ಏನು ಸರ್?
ಮೇಡಮ್, ಇದೇ ಎಣ್ಣೆ ಮೇಡಮ್ ನಮ್ಮದು ಹಕ್ಕಿ ಪಿಕ್ಕಿ ಆದಿವಾಸಿ ನೀಲಂಬರಿ ಹೇರ್ ಆಯಿಲ್ ಮೇಡಮ್. ಇದು ಹಾಸನ ಜಿಲ್ಲೆ ಬೇಲೂರು ತಾಲೂಕು ಅಂಗಡಿಹಳ್ಳಿ ಗ್ರಾಮ ಮೇಡಮ್. ಅರ್ಜುನ್ ಬೈ ಮನೆ, ಅರ್ಜುನ್ ಬೈ ಅಂತ ಹೇಳಿದ್ರಿ ಮೇಡಮ್, ನನ್ನ ಮನೆ ತೋರ್ಸತ್ತೆ. ನನ್ನ ಮನೆಯಲ್ಲಿ ಮೇಡಮ್ ನಾವು ತಯಾರ್ತೀವಿ ಮೇಡಮ್. ಇದು ಇದೇ ಎಣ್ಣೆ ಹಚ್ಚಿ ಮೇಡಮ್, ನಾವು ಸ್ವಂತವಾಗಿ ನಾವೇ ಹಚ್ಚಿ ಮೇಡಮ್ ಈ ಕೂದಲೆಲ್ಲ ಬಂದ್ಬಿಡುತ್ತೆ ಮೇಡಮ್. ಇದು madam eight one zero five zero six zero five six four ಆ ನಂಬರ್ಗೆ ಕಾಲ್ ಮಾಡಿದ್ರಿ ಮೇಡಮ್, ವಿಡಿಯೋ ಕಾಲ್ ಮಾಡಿದ್ರೆ ಸಾಕು, ನಾವು ಎತ್ಕೊಂಡು ವಿಡಿಯೋ ಕಾಲ್ ನೋಡ್ಕೊಂಡು ಮೇಡಮ್ ನಾವು ಡೆಲಿವರಿ ಮಾಡ್ತಿರ್ತೀವಿ ಮೇಡಮ್.
ಈ ಥರ ಮಾಡೋದು ಈ ಹೇರ್ ಆಯಿಲ್ ಬೇಕಾದಲ್ಲಿ ಸಂಪರ್ಕಿಸಿ ಹಕ್ಕಿಪಿಕ್ಕಿ ಆದಿವಾಸಿ ನೀಲಂಬರಿ ಹರ್ಬಲ್ ಹೇರ್ ಆಯಿಲ್ ಅರ್ಜುನ್ ಬಾಯ್ ಅವರ ಮನೆಯಲ್ಲಿ. ಇವರ ವಿಳಾಸ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಅಂಗಡಿಹಳ್ಳಿಯ ಅಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight one zero five zero six zero five six four.
ಮತ್ತೊಂದು ಸಂಖ್ಯೆ seven two zero four six two seven double three four.
ಆದಿವಾಸಿ ಆ, ಹಕ್ಕಿಪಿಕ್ಕಿ ಆದಿವಾಸಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲು ಬೇಕಂತ ಹೇಳಿದರೆ ನಮ್ಮ ನಮ್ಮ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು eight one zero five zero six zero five six four seven two zero four six two seven double three four ಈ ನಂಬರ್ಲಿ ಕಾಂಟ್ಯಾಕ್ಟ್ ಮಾಡಿ. ಅಕ್ಕ ಡೈರೆಕ್ಟಾಗಿ ಬರೋದಿದ್ರೆ ಡೈರೆಕ್ಟಾಗಿ ಬರ್ಬೋದು, ಮನೆಯಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಇದು ಜಿನೇನ್ ಆಗತ್ತೆ. ಇದು ಇದೊಂದು ನ್ಯಾಚುರಲ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗುತ್ತೆ ಇದು. ಆಯಿತು, ಇದು ಯಾರಾದರೂ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್ಮು. ಬೇಕಂತ ಹೇಳಿದರೆ ನಮ್ಮ ನಮ್ಮ ಬರುವಂಥ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ವೀಡಿಯೋ ಕಾಲ್ ಮಾಡ್ಬೋದು, ಅಂತ ತಾವು ಪರ್ಚೇಸ್ ಮಾಡ್ಬೋದು. Home delivery, cash on delivery ಇರ್ತಾರೆ. ಡೈರೆಕ್ಟಾಗಿ ಬರೋದೇ ಡೈರೆಕ್ಟಾಗಿ ಬಂದ್ಕೊಂಡು ನಮ್ಮ ಮನೆಯಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
ಎಚ್ಚರ, ಅಕ್ಕಿ ಪಿಕ್ಕಿ herbal hair oil buy one get one free, ಇದು ಸಂಪೂರ್ಣ ಫ್ರಾಡ್ ಆಗಿದೆ. ಒರಿಜಿನಲ್ ಆಯಿಲ್ ಬೇಕಾದಲ್ಲಿ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ಹಾಗೂ ಅಕ್ಕಿ ಪಿಕ್ಕಿ ಜನಾಂಗದವರನ್ನ ಸಂಪರ್ಕಿಸಿ. ಅಕ್ಕಿ ಪಿಕ್ಕಿ ಆದಿವಾಸಿ ನೀಲಾಂಬರಿ ಹರ್ಬಲ್ ಹೇರ್ ಆಯಿಲ್, ಅಂಗಡಹಳ್ಳಿ.